ವಕ್ಫ್ ಕಾಯ್ದೆ ತಿದ್ದುಪಡಿಗಳನ್ನು ಪ್ರಶ್ನಿಸಿ ಸಲ್ಲಿಸಲಾದ ಅರ್ಜಿಗಳ ಮೇಲಿನ ವಿಚಾರಣೆ ಎರಡನೇ ದಿನವಾದ ಬುಧವಾರವೂ ಮುಂದುವರಿಯಿತು. ಕೇಂದ್ರ ಸರ್ಕಾರ ಅರ್ಜಿದಾರರ ವಾದಗಳನ್ನು ಒಂದೊಂದಾಗಿ ವಿರೋಧಿಸಿತು. ಕೇಂದ್ರ ಸರ್ಕಾರದ ಪರವಾಗಿ ಹಾಜರಾದ ಸಾಲಿಸಿಟರ್ ಜನರಲ್ ತುಷಾರ್ ಮೆಹ್ತಾ ಸಂಬಂಧಿಸಿದ ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ತಿದ್ದುಪಡಿಗಳನ್ನು ತರಲಾಗಿದೆ ಅಂತ ಹೇಳಿದ್ರು. ವಕ್ಫ್ನ ದುರುಪಯೋಗವನ್ನ ತಡೆಯುವ ಗುರಿಯನ್ನ ಮಾತ್ರ ಈ ತಿದ್ದುಪಡಿ ಹೊಂದಿದೆ ಅಂತ ಅವರು ಹೇಳಿದ್ರು. ವಕ್ಫ್ ಮಂಡಳಿಯಲ್ಲಿ ಮುಸ್ಲಿಮೇತರರನ್ನ ಸೇರಿಸೋದು ವೈವಿಧ್ಯತೆಗಾಗಿ ಮತ್ತು ಮಂಡಳಿಯ ಜಾತ್ಯತೀತ ದೃಷ್ಟಿಯನ್ನ ಕಾಯೋದಕ್ಕಾಗಿ ಅಂತ ಅವರು ವಾದಿಸಿದ್ರು. ವಕ್ಫ್ಗಳ ಆಡಳಿತದಲ್ಲಿ ವೈವಿಧ್ಯತೆ ಕಡೆಗಿನ ಹೆಜ್ಜೆಯಾಗಿ ಮುಸ್ಲಿಮೇತರರನ್ನ ಸೇರಿಸಿಕೊಳ್ಳುವ ಬಗ್ಗೆ ಜೆಪಿಸಿ ತನ್ನ ವರದಿಯಲ್ಲಿ ಹೇಳಿದೆ. ರಾಜ್ಯ ವಕ್ಫ್ ಮಂಡಳಿಗಳ ಸಂಯೋಜನೆಯನ್ನ ಇಬ್ಬರು ಮುಸ್ಲಿಮೇತರ ಸದಸ್ಯರನ್ನ ಸೇರಿಸೋಕೆ ಮತ್ತು ಶಿಯಾ, ಸುನ್ನಿ ಮತ್ತು ಹಿಂದುಳಿದ ಮುಸ್ಲಿಂ ಸಮುದಾಯಗಳಿಂದ ಪ್ರಾತಿನಿಧ್ಯವನ್ನ ಖಚಿತಪಡಿಸಿಕೊಳ್ಳೋಕೆ ವಿಸ್ತರಿಸಲಾಗಿದೆ ಅಂತ ಜೆಪಿಸಿ ಕಂಡುಕೊಂಡಿದೆ. ಇದು ವಕ್ಫ್ ಆಸ್ತಿ ನಿರ್ವಹಣೆಯಲ್ಲಿ ಒಳಗೊಳ್ಳುವಿಕೆ ಮತ್ತು ವೈವಿಧ್ಯತೆಯನ್ನ ಉತ್ತೇಜಿಸುತ್ತೆ ಅಂತ ಅವರು ಹೇಳಿದ್ರು. ವಕ್ಫ್ ಅನ್ನೋದು ಇಸ್ಲಾಮಿಕ್ ಪರಿಕಲ್ಪನೆಯಾದ್ರೂ ಅದು ಇಸ್ಲಾಂ ಧರ್ಮದ ಅವಿಭಾಜ್ಯ ಅಂಗವಲ್ಲ. ಹೀಗಾಗಿ ಅದನ್ನ ಸಂವಿಧಾನದ ಅಡಿಯಲ್ಲಿ ಮೂಲಭೂತ ಹಕ್ಕು ಅಂತ ಪರಿಗಣಿಸೋಕೆ ಸಾಧ್ಯವಿಲ್ಲ ಅಂತ ಮೆಹ್ತಾ ಹೇಳಿದ್ರು. ವಕ್ಫ್ ಇಸ್ಲಾಂ ಧರ್ಮದ ಅವಿಭಾಜ್ಯ ಅಂಗ ಅಂತ ಸಾಬೀತಾಗೋವರೆಗೆ ಉಳಿದೆಲ್ಲ ವಾದಗಳು ಅಸಿಂಧುವಾಗತ್ತೆ ಅಂತ ಹೇಳಿದ ಅವರು, ಸರ್ಕಾರಿ ಭೂಮಿಯನ್ನ ಯಾರೂ ಪಡೆಯೋಕೆ ಸಾಧ್ಯವಿಲ್ಲ ಅಂತ ಕೋರ್ಟ್ ಗಮನಕ್ಕೆ ತಂದ್ರು. ವಕ್ಫ್ ಸ್ವಭಾವತಃ ಜಾತ್ಯತೀತ ಪರಿಕಲ್ಪನೆ ಅಂತ ಹೇಳಿದ ಅವರು, ಬಳಕೆದಾರರಿಂದ ವಕ್ಫ್ ತತ್ವದಡಿಯಲ್ಲಿ ವಕ್ಫ್ ಅಂತ ಘೋಷಿಸಲಾದ ಆಸ್ತಿಗಳನ್ನ ಮರಳಿ ಪಡೆಯೋಕೆ ಸರ್ಕಾರ ಕಾನೂನುಬದ್ಧವಾಗಿ ಅಧಿಕಾರ ಹೊಂದಿದೆ ಅಂತ ಹೇಳಿದ್ರು. ವಕ್ಫ್ ಬೈ ಯೂಸರ್ ಮೂಲಭೂತ ಹಕ್ಕಲ್ಲ ಅಂತ ಮೆಹ್ತಾ ವಾದಿಸಿದ್ರು. ಒಂದು ಕಾನೂನಿನಿಂದ ಗುರುತಿಸಲ್ಪಟ್ಟ ಹಕ್ಕನ್ನ ಮತ್ತೊಂದು ಕಾನೂನಿನಿಂದ ಕಸಿದುಕೊಳ್ಳಬಹುದು. ಸರ್ಕಾರ ಮೂಲಭೂತ ಪರಿಸ್ಥಿತಿ ಮತ್ತು ದೇಶೀಯ ಕಾಳಜಿಗಳನ್ನ ಪರಿಗಣಿಸಿ ಶಾಸಕಾಂಗ ನೀತಿಯನ್ನ ಬದಲಾಯಿಸಬಹುದು ಅಂತ ಮೆಹ್ತಾ ಹೇಳಿದ್ರು. ಸರ್ಕಾರಿ ಭೂಮಿಯ ಮೇಲೆ ಯಾರೂ ಹಕ್ಕು ಸ್ಥಾಪಿಸೋಕೆ ಸಾಧ್ಯವಿಲ್ಲ. ಸರ್ಕಾರಕ್ಕೆ ಸೇರಿದ್ರೆ ಮತ್ತು ವಕ್ಫ್ ಅಂತ ಘೋಷಿಸಿದ್ರೆ ಸರ್ಕಾರ ಆಸ್ತಿಯನ್ನ ಉಳಿಸಬಹುದು ಅಂತ ಹೇಳುವ Supreme Court ತೀರ್ಪಿದೆ ಅಂತ ತುಷಾರ್ ಮೆಹ್ತಾ ಹೇಳಿದ್ರು. ಆಸ್ತಿಯ ಕಾನೂನುಬದ್ಧ ಮಾಲೀಕರಾಗಿರುವ ವ್ಯಕ್ತಿ ಮಾತ್ರ ವಕ್ಫ್ ಅನ್ನ ರಚಿಸಬಹುದು ಅಂತ ತುಷಾರ್ ಮೆಹ್ತಾ ಹೇಳಿದ್ರು. 2025ರ ಕಾಯ್ದೆಯ ಸೆಕ್ಷನ್ 3E ಬುಡಕಟ್ಟು ಭೂಮಿಯನ್ನ ರಕ್ಷಿಸೋಕೆ ಉದ್ದೇಶಿಸಿದ್ದಾಗಿದೆ ಅಂತ ಹೇಳಿದ್ರು. 3E ಯಾವುದೇ ಬುಡಕಟ್ಟು ಭೂಮಿಯನ್ನ ವಕ್ಫ್ ಮಾಡಲಾಗೋದಿಲ್ಲ ಅಂತ ಹೇಳುತ್ತೆ. ಸೆಕ್ಷನ್ 3E ವಿರುದ್ಧ ಆರ್ಟಿಕಲ್ 14 ಅನ್ವಯಿಸಲಾಗೋದಿಲ್ಲ. ಪರಿಶಿಷ್ಟ ಅಥವಾ ಬುಡಕಟ್ಟು ಭೂಮಿಯ ರಕ್ಷಣೆ ಸಂವಿಧಾನದ ಭಾಗವಾಗಿದೆ ಅಂತ ಮೆಹ್ತಾ ವಾದಿಸಿದ್ರು. ಬುಡಕಟ್ಟು ಮುಸ್ಲಿಮರು ವಿಭಿನ್ನ ರೂಢಿಗಳನ್ನ ಹೊಂದಿದ್ದಾರೆ. ವಕ್ಫ್ಗಳ ರಚನೆ, ಅವರ ಭೂಮಿಯನ್ನ ವಶಪಡಿಸಿಕೊಳ್ಳೋದು ಸಮಸ್ಯೆಯನ್ನ ಉಂಟು ಮಾಡುತ್ತೆ ಅಂತ ಮೆಹ್ತಾ ವಾದಿಸಿದ್ರು. ಅನೇಕ ಸಂರಕ್ಷಿತ ಪ್ರಾಚೀನ ಸ್ಮಾರಕಗಳನ್ನ ನಂತರ ವಕ್ಫ್ಗಳು ಅಂತ ಘೋಷಣೆ ಮಾಡಲಾಗಿದೆ. ಇದು ಸಂಘರ್ಷಕ್ಕೆ ಕಾರಣವಾಗಿದೆ. ವಕ್ಫ್ ಸದಸ್ಯರು ಏಕಪಕ್ಷೀಯ ನಿರ್ಧಾರಗಳನ್ನ ತೆಗೆದುಕೊಳ್ಳೋದ್ರಿಂದ ಭಾರತೀಯ ಪುರಾತತ್ವ ಇಲಾಖೆಯ ಸಂರಕ್ಷಣೆ ಉದ್ದೇಶಕ್ಕೆ ಧಕ್ಕೆಯಾಗತ್ತೆ ಅಂತ ಮೆಹ್ತಾ ಹೇಳಿದ್ರು. ಕೆಲವು ಸ್ಮಾರಕಗಳಲ್ಲಿ ವಕ್ಫ್ಗಳು ವಾಣಿಜ್ಯ ಚಟುವಟಿಕೆಗಳನ್ನ ನಡೆಸ್ತಿವೆ. ಅದಕ್ಕೆ ಸ್ಥಳಾವಕಾಶ ಕಲ್ಪಿಸೋಕೆ ರಚನೆಯಲ್ಲಿ ಬದಲಾವಣೆಗಳಾಗಿವೆ. ಕೆಲ ಸಂದರ್ಭಗಳಲ್ಲಿ ಪುರಾತತ್ವ ಸರ್ವೇಕ್ಷಣಾ ಅಧಿಕಾರಿಗಳು ಸ್ಮಾರಕಗಳನ್ನ ಪ್ರವೇಶಿಸೋಕೂ ಕೂಡ ಸಾಧ್ಯವಾಗೋದಿಲ್ಲ. ದೀಪಗಳು, ಕೂಲರ್ಗಳು ಇತ್ಯಾದಿಗಳನ್ನ ಬಳಸೋದ್ರಿಂದ ಸ್ಮಾರಕಗಳು ಹಾಳಾಗತ್ತೆ ಅಂತ ಮೆಹ್ತಾ ಹೇಳಿದ್ರು. ಸಂರಕ್ಷಿತ ಸ್ಮಾರಕ ಅಂತ ಘೋಷಿಸಿದ ನಂತರ ವಕ್ಫ್ ಅನ್ನ ಅದರ ಗುರುತಿಗೆ ಹೊಂದಿಕೆಯಾಗದ ಯಾವುದೇ ಚಟುವಟಿಕೆಗಳಿಗೆ ಮಾಡಲಾಗೋದಿಲ್ಲ. ಹೀಗಂತ ಸೆಕ್ಷನ್ 3D ಹೇಳುತ್ತೆ. ಸಂರಕ್ಷಿತ ಸ್ಮಾರಕ ಅಂತ ಘೋಷಿಸಿದ ನಂತರ ವಕ್ಫ್ ಅನೂರ್ಜಿತವಾಗತ್ತೆ, ಆದರೆ ಅದಕ್ಕೆ ಸಂಬಂಧಿಸಿದ ಪ್ರಾಚೀನ ಆಚರಣೆಗಳು ಬಾಧಿತ ಆಗೋದಿಲ್ಲ ಅಂತ ಮೆಹ್ತಾ ಹೇಳಿದ್ರು. ಈಗಾಗಲೇ ಘೋಷಿತ ಪ್ರಾಚೀನ ಸ್ಮಾರಕವಾಗಿರುವ ಪ್ರದೇಶ ಅಥವಾ ರಚನೆ ಇದ್ರೆ ಅದನ್ನ ವಕ್ಫ್ ಆಗಿ ಮಾಡಲಾಗೋದಿಲ್ಲ ಅಂತ ಅವರು ಸ್ಪಷ್ಟಪಡಿಸಿದ್ರು. ಜಂಟಿ ಸಂಸದೀಯ ಸಮಿತಿಯಲ್ಲಿ ಸೆಕ್ಷನ್ 3D ಬಗ್ಗೆ ಚರ್ಚಿಸಲಾಗಿಲ್ಲ ಅಂತ ಹೇಳುವ ಮೂಲಕ ಕಪಿಲ್ ಸಿಬಲ್ ಅವರು ನ್ಯಾಯಾಲಯವನ್ನ ದಾರಿ ತಪ್ಪಿಸಿದ್ದಾರೆ ಅಂತ ತುಷಾರ್ ಮೆಹ್ತಾ ಆರೋಪಿಸಿದ್ರು. ಯಾವುದೇ ಮಧ್ಯಂತರ ಆದೇಶ ಸಾರ್ವಜನಿಕರಿಗೆ ತೊಂದರೆ ಉಂಟು ಮಾಡೋದಲ್ಲದೆ ತಿದ್ದುಪಡಿಯನ್ನ ಬೆಂಬಲಿಸುವ ಮುಸ್ಲಿಮರಿಗೂ ಹಾನಿ ಮಾಡುತ್ತೆ ಅಂತ ಮೆಹ್ತಾ ವಾದಿಸಿದ್ರು. ಇದರಿಂದ ಸಾಮಾನ್ಯವಾಗಿ ಕಾಯ್ದೆಯ ಉದ್ದೇಶ ಮತ್ತು ನಿರ್ದಿಷ್ಟವಾಗಿ 2025ರ ತಿದ್ದುಪಡಿಗಳಿಗೆ ಸೋಲಾಗಲಿದೆ ಅಂತ ಅವರು ಹೇಳಿದ್ರು. ಅರ್ಜಿದಾರರು ಮೆಹ್ತಾ ಅವರ ವಾದಗಳಿಗೆ ಪ್ರತಿಕ್ರಿಯಿಸೋಕೆ ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಮೂರ್ತಿ ಬಿಆರ್ ಗವಾಯಿ ಮತ್ತು ನ್ಯಾಯಮೂರ್ತಿ ಅಗಸ್ಟಿನ್ ಜಾರ್ಜ್ ಮಸೀಹ ಅವರ ಪೀಠ ಮತ್ತೊಂದು ಇಡೀ ದಿನವನ್ನ ನಿಗದಿಪಡಿಸಿದೆ. ವಿಚಾರಣೆ ಗುರುವಾರ ಮುಂದುವರಿಯಲಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.